ಲಕ್ಷ್ಮೀ ಅಕ್ಕ ಹೆಂಗೆ ಮಾಡ್ತಾ ಇದಾರೋ ಏನೋ ಮನೇಲಿ. ಹಾ, ಅವಳೇನೇನ್ ಮಾಡ್ತಾಳೆ, ಯಾವ ಸೀರೆ ಉಟ್ಕೊಂಡು ಹೋಗೋಣ, ಹಾ, ಯಾವ ಜಾಕೆಟ್ ಇಕ್ಕೊಂಡು ಹೋಗೋಣ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಹಾ, ಮೇಕಪ್ ಪ್ರಾಣಿ ಅವಳು. ಅಲ್ಲ, ಓಟ್ ಹಾಕಕ್ಕೂ ಹಾ, ಯಾವ ಸೀರೆ ಉಟ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಾಳೆ ಅವಳು. ಏನು ಯಾವ ಸೀರೆ ಉಟ್ಕೊಂಡು ಹೋದ್ರು ಅದೇ ಓಟೆ ಹಾಕೋದು ಎಲ್ಲಾರು. ಹಾ, ಬಾ ಮಾತಾಡ್ಸೋಣ ಅದಲ್ಲಿ ಏನ್ ಮಾಡ್ತಾ ಇದ್ದಾಳೆ ನೋಡೋಣ. ಅದಲ್ಲಿ ಸೀರೆ ಉಡ್ಕೊಂತ ಇದ್ದಾಳೋ ಅಥವಾ ಏನು ಇನ್ನ ಹುಡ್ಕಾಡ್ತಾ ಇದ್ದಾಳೋ ಸೀರೆನ. ಲಸ್ಮಕ್ಕ, ಲಸ್ಮಕ್ಕ, ಏನ್ ಮಾಡ್ತಾ ಇದೀಯ? ಬಾರಿ ಜಲ್ದು ಓಟ್ ಹಾಕಕ್ ಹೋಗೋಣ. ಅಲ್ಲ, ವಾಲ್ಟ್ ಬರ್ರಿ, ವೋಟರ್ ಐಡಿ ತಕೊಂಡು ಅಂತ ಹೇಳ್ದಳು, ಇನ್ನು ವಾಲ್ಟಿಲ್ವೇನೆ ನೀನು? ಬಾ ಜಲ್ದು ಹೋಗೋಣ, ತಿರ್ಗ್ ಜನ ಆಗ್ತಾರೆ. ಹಾ, ನಿಂತ್ಕೊಂಬಕ್ಕಾಗಲ್ಲ ತಿರ್ಗಾ ಬಿಸ್ಲಾದ್ರೆ. ಲಕ್ಷ್ಮೀ ಅಕ್ಕ, ಓಟ್ ಹಾಕ್ಲಿಕ್ಕೆ ಬರೀ ಹೋಗೋಣ ಬೇಗ. ಅಯ್ಯೋ, ಬರ್ಡ್ ಬರೀ ಬೇಗ ಅಂತ ಹೇಳಿ ಹೇಳ್ದಳು, ಇನ್ನು ನೀನು ವೋಟರ್ ಐಡಿ ಕಾರ್ಡ್ ತಗೊಂಬರ್ದೆ ಹಂಗೆ ಬಂದಿದ್ಯಲ್ಲ. ವೋಟರ್ ಐಡಿ ಕಾರ್ಡ್ ತಗೊಂಡು ಬೇಗ ಬಾ, ಹೋಗು, ಹೋಗೋಣ ಬೇಗ ಬೇಗ. ಏ ಬಾನು, ನಾನು ಉಟ್ಕೊಂಡಿರೋ ಸೀರೆ ಚೆನ್ನಾಗೈತೇನಿ? ಅಯ್ಯೋ, ನನ್ಗೆ ಯಾಕನ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಯಾಕ ಇದು ಚೆನ್ನಾಗಿ ಕಾಣಿಸ್ತಿಲ್ವೇನೋ ಅನ್ನಿಸ್ತೈತೆ ಕಣೆ. ಬ್ಯಾರೆ ದುಡ್ಕೊಂಬರ ನೀನಿ. ಅಮ್ಮ ತಾಯಿ ಲಸ್ಮಕ್ಕ, ನಾವು ಹೋಗ್ತಾ ಇರೋದು ಆ ಓಟ್ ಹಾಕ್ ಬರಕ್ಕೆ. ಹಾ, ನಿನಗೆ ಗಂಡ್ ನೋಡಕ್ಕಲ್ಲ ಹೋಗ್ತಾ ಇರೋದು. ಯಾವ ಸೀರೆ ಉಟ್ಕೊ ಬರೋಣ, ಚೆನ್ನಾಗೈತಾ ಇಲ್ವಾ ಅಂತ ಕೇಳ್ತೀಯಲ್ಲ, ಸುಮ್ಮನೆ ಬಾ, ಇದೇ ಚೆನ್ನಾಗೈತಿ. ಹಾ, ತಿರ್ಗಾ ಚೆನ್ನಾಗಿಲ್ಲ ಅಂತ ಹೇಳಿ ತಿರ್ಗಾ ಆಮೇಲೆ ಬಿಚ್ಚಾಕಿ ಇನ್ನೊಂದು ಹುಡ್ಕೊಂಡ್ ನಿಂತ್ಕೊಂಡ್ರೆ ಇನ್ನೂ ಒಂದ್ ಗಂಟೆ ಆಗುತ್ತೆ ನೀನು ಅಲ್ಟ್ ಬರೋತಿಗೆ. ಹಾ, ಚೆನ್ನಾಗೈತೆ, ಸುಮ್ಮನೆ ಐಡೆಂಟಿ ಕಾರ್ಡ್ ತಕೊಂಬಾ ಹೋಗೋಣ. ಹಾ, ನೀನೊಬ್ಳು ನೀನು ಏನೋ ಯಾವ್ದೋ ಮದ್ವೆ ಫಂಕ್ಷನ್ಗೋ ಯಾಕೋ ಹೋಗ್ತೀವಮ್ಮಂಗೆ ಯಾವ ಸೀರೆ ಉಡ್ಕೊಂಬನ ಚೆನ್ನಾಗೈತಾ ಇಲ್ವಾ ಅಂತ ಹೇಳಿ ನೋಡ್ಕೊಂಡು ನಿಂತಿದ್ಯಲ್ಲ. ಹಾ, ಜಲ್ದ್ ಹೋಗೋಣ ಅಂತಂದ್ರೆ. ಹೌದು ಲಕ್ಷ್ಮೀ ಅಕ್ಕ, ಈ ಸೀರೆನೇ ಚೆನ್ನಾಗಿದೆ, ಬನ್ನಿ ಹೋಗೋಣ ಬೇಗ. ಏ ಸೋಡಾ ಬುಡ್ಡಿ, ನೀನಂದ್ರೆ ಅಲೇನೆ ಅಜ್ಜಿ ಆದಂಗ ಆಗಿದ್ಯಾ. ಹಾ, ನಿನ್ಗೆ ಯಾವ ಸೀರೆ ಉಡ್ಕೊಂಡ್ರೇನು, ಮೇಕಪ್ ಮಾಡ್ಕೊಂಡ್ರೇನು, ಬಿಟ್ರೇನು, ನೀನು ಅಜ್ಜಿನೇ. ಹಾ, ಆದ್ರೆ ನಾನಿನ್ನ ಹುಡ್ಗಿ, ನನ್ನಂತಾಳು ಓಟ್ ಹಾಕ್ತೀನಿ ಅಂತಂದ್ರೆ ಆ ಟಿವಿ ಬೇರೆ ಎಲ್ಲಾರು ಕ್ಯಾಮ್ರಾ ಹಿಡ್ಕೊಂಡ್ ಬರ್ತಾರೆ. ನಿಮ್ಮ ಅಭಿಪ್ರಾಯ ಹೇಳಿ ಮೇಡಮ್, ನೀವು ಓಟ್ ಹಾಕೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅದು ಇದು ಅಂತ ಹೇಳಿ ಕ್ಯಾಮ್ರಾದವರೆಲ್ಲ ತರ್ತಾರೆ. ಅವಾಗ ನಾನು ಚೆನ್ನಾಗಿ ಕಾಣೋದ್ ಬೇಡವಾ, ಟಿವಿ ಚೆನ್ನಾಗಿ ಕಾಣಿಸೋದ್ ಬೇಡವಾ ನಾನು? ಅದಕ್ಕೆ ನಾನು ಚೆನ್ನಾಗಿರೋ ಸೀರೆ ಉಟ್ಕೊಂಡು ಮೇಕಪ್ ಮಾಡ್ಕೊಂಡು ಬರೋದು. ಹಾ, ಹ್ಞೂ, ಬರ್ತಾರೆ ಬರ್ತಾರೆ. ಇವಳೇನಂಗೇನೆ ಐಶ್ವರ್ಯ ರೈ ನೋಡು, ಎಲ್ಲ ಟಿವಿಯರೆಲ್ಲನ ಇವಳ ತಕ್ಕೆ ಬರ್ತಾರೆ. ಏನಂಗೆ ಇವಳೊಬ್ಳೆ ತ್ರಿಪುರ ಸುಂದ್ರಿ ನಮ್ಮೂರಾಗಿರೋದು ಅಂತ ಹೇಳಿ. ಹಾ, ಎಲ್ಲಾರು ಮಾತಾಡ್ತಾರ ಅವ್ರು. ಏನು ಬಂದಿದ್ರಿ, ಇನ್ನು ಬಂದಿರ್ತಾರೋ ಇಲ್ವೋ ಯಾರಿಗ್ ಗೊತ್ತಲ್ಲಿ. ಹಾ, ಓಟ್ ಹಾಕತ್ತಾಗೆ ಟಿವಿಯರು ನಾನಂತ ಸುಂದರವಾಗಿರೋ ಹುಡುಗಿರ್ನೇ ತೋರ್ಸೋದು. ಹಾ, ಕ್ರಿಕೆಟ್ ಮ್ಯಾಚ್ ನೋಡಲ್ವಿ, ಯಾರ್ಯಾರು ಚೆನ್ನಾಗಿರ್ತಾರೋ ಹುಡುಗಿಯರು ಅವ್ರ ಕಡೆಗೆ ಕ್ಯಾಮ್ರಾ ಹೋಗ್ತಾ ಇರುತ್ತೆ. ಹಾ, ಅದೇ ಹುಡುಗರ ಕಡೆಗೆ ಹೋಗಲ್ಲ, ಅಜ್ಜಿಯರ ಕಡೆಗೂ ಹೋಗಲ್ಲ ಕ್ಯಾಮ್ರಾ, ಬರೇ ಹುಡುಗಿಯರ್ನೇ ತೋರಿಸ್ತಾ ಇರ್ತಾರೆ. ಯಾಕೆ ಹೇಳು, ಸುಂದರವಾಗಿರ್ತಾರಲ್ಲ ಜನಗಳು ಬಾಯಿ ಬಿಡ್ಕೊಂಡು ನೋಡ್ತಾರೆ ಅಂತ. ಹಾ, ಇವಾಗ್ಲೂ ಹಂಗೆ ಮತ್ತೀಗ ಚೆನ್ನಾಗಿ ರೆಡಿಯಾಗಿ ಹೋದ್ರೆ ಎಲ್ಲ ಕ್ಯಾಮ್ರಾಗಳನ್ನು ನನ್ ಕಡೆಗೆ ಬರ್ತವೆ. ಹಾ, ಮೇಡಮ್ ಮೇಡಮ್ ಅಂತ ಹೇಳಿ. ಅದಕ್ಕೇನೆ ನಾನು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬರೋದು. ನಿನಗಂತೂ ಟೇಸ್ಟೇ ಇಲ್ಲ. ಹಾ, ಓಟ್ ಹಾಕಕ್ಕೆ ಅಂತ ಹೇಳಿ ಹೆಂಗ್ ಬೇಕೋ ಹಂಗ್ ಬತ್ತೀಯ. ಹಾ, ಕೂಲಿ ಹೋಗಳು ಇದ್ದಂಗೆ ಇರ್ತೀಯ. ಓಟ್ ಹಾಕಕ್ ಹೋಗ್ಬೇಕಲ್ಲೋ ನೀನು, ನಿನ್ಗೇನು ಗೊತ್ತಾಗಲ್ಲ. ಸುಮ್ಮನ ನಡಿ. ಹಾ, ನಾನು ವೋಟರ್ ಐಡಿ ಕಾರ್ಡ್ ತಕೊಂಡು ಬರ್ತೀನಿ. ಹಾ, ಇದೇ ಸೀರೆ ಚೆನ್ನಾಗೈತೆ, ಬರ್ತೀನಿ ನಡೀರಿ ನೀವು ಹಂಗೆ. ಹೌದು ಲಕ್ಷ್ಮೀ ಅಕ್ಕ, ನಾನು ಅಷ್ಟೇ ಕ್ರಿಕೆಟ್ ನೋಡ್ತಾ ಇರ್ತೀನಲ್ಲ. ನಮ್ದು ಮನೆಯವರು ಕ್ರಿಕೆಟ್ ಮ್ಯಾಚ್ ನೋಡ್ಬೇಕಾದ್ರೆ ಕ್ಯಾಮ್ರಾದವರು ಯಾವಾಗ್ಲೂ ಹುಡುಗಿರ್ ಕಡೆಗೆ ಹಿಡಿತಾರೆ, ಹುಡುಗರ ಕಡೆಗೆ ಹಿಡಿಯಲ್ಲ. ಆಮೇಲೆ ಮುದುಕರು ಮುದುಕಿರ್ ಕಡೆಗೂ ಹಿಡಿಯೋದೇ ಇಲ್ಲ. ಹಾ, ಸುಂದರವಾಗಿರೋ ಹುಡುಗಿರು ಆಂಟಿರ್ ಕಡೆನೆ ಬರ್ತಾ ಇರುತ್ತೆ ಕ್ಯಾಮ್ರಾ. ಹಾ.
ಅದಕ್ಕೆ ಕಣೆ ಬಾನು, ನಾನು ಚೆನ್ನಾಗಿರೋ ಸೀರೆ ಉಡ್ಕೊಂಡು ಮೇಕಪ್ ಮಾಡ್ಕೊಂಡು ರೆಡಿ ಆಗಿರೋದು. ಹಾ, ಅಲ್ಲಿ ಹೋದಾಗ ಆಮೇಲೆ ಚೆನ್ನಾಗಿಲ್ಲ ನನ್ ಮಕ ಅಂತಂದ್ರೆ ಟಿವಿ ಯಾರು ತೋರ್ಸೋದೇ ಇಲ್ಲ. ಸುಮ್ಮನೆ ಕ್ಯಾಮ್ರಾ ಮಾತ್ರ ಹಿಡಿತಾರೆ. ಆ ಟಿವಿ ತೋರಿಸ್ಬೇಕಾದ್ರೆ ಸುಂದರವಾಗಿರೋದನ್ನ ಮಾತ್ರ ತೋರಿಸಿ, ಚೆನ್ನಾಗಿಲ್ದೇ ಇರೋದನ್ನ ತೋರ್ಸೋದೇ ಇಲ್ಲ. ಹಾ, ಅಷ್ಟಕ್ಕೆ ಕಟ್ ಮಾಡಿ ಸುಮ್ಮನೆ ಆಗ್ತಾರೆ. ಹಾ, ಆಯ್ತಮ್ಮ, ನಡಿಯಮ್ಮ. ಹಾ, ನಮ್ಮನೇನ್ ತೋರ್ಸೋದೇ ಬೇಡ, ನಿನ್ನೆ ತೋರಿಸ್ಲಿ. ಹಾ, ತ್ರಿಪುರ ಸುಂದರಿನ. ನಾವೇನ್ ಟಿವಿಗೆ ಬರೋದೇ ಬೇಡ, ನೀನೇ ಬರಿವಂತಿ. ಹಾ, ನಡಿ, ಇವಾಗ ಹೋಗೋಣ. ವೋಟರ್ ಐಡಿ ಕಾರ್ಡ್ ತಾಂಬರಗು ನಾವ್ ಹಂಗ ಹೋಗ್ತಾ ಇರ್ತೀವಿ. ಹಾ, ಗುಂಡಜ್ಜಿ ಎಲ್ಲ ಐತೆ ಏನೋ, ಆ ಅಜ್ಜಿನ ಕರ್ಕೊಂಡು ಹೋಗೋಣ, ನಿನ್ ಜಲ್ದ್ ಬಾ.
ಏ ಬಾನು, ಭಾಗ್ಯಮ್ಮ, ಯೋಟತ್ ಬತ್ತೀರ ಹುಡ್ಗಿರೆ? ಏ ಬತ್ತಾರೆ, ಈಗ ಬರ್ತಾರೆ, ಆಗ ಬರ್ತಾರೆ, ಜೊತೆಗೆ ಹೋಗೋಣ ಲಸ್ಮಕ್ಕ, ಬಾನು, ಭಾಗ್ಯಮ್ಮ ಅಂತ ಹೇಳಿ ನಾನು ಅಲ್ಮ ಅಂತ ಕಾತ್ಕೊಂಡ್ ಕುಕ್ಕೊಂಡ್ರೆ ನೀವಿಲ್ಲ ಇದ್ದೀರಲ್ಲಿ. ಬರ್ರಿ ಹೋಗೋಣ ಜಲ್ದು. ಹಾ, ಇನ್ನ ಯೋಟತ್ ಮಾಡ್ತೀರ? ತಿರ್ಗಾ ಲೇಟಾಗಿ ಹೋದ್ರೆ ಬಿಸಿಲು ನಿಂತ್ಕೊಂಬಕ್ಕಾಗಲ್ಲ, ಅಲ್ಲಿ ಜನ ಆಗ್ತಾರೆ. ಹಾ, ಜಲ್ದು ಹೋಗ್ ಬರೋಣ ಅಂತ ಹೇಳಿದೀನಿ. ಇನ್ನ ಇಲ್ಲಿ ನಿಂತ್ಕೊಂಡ್ಯಾರ ಮಾತಾಡ್ಕೊಂಡು.
ಅಯ್ಯೋ ಗುಂಡನ ಅಕ್ಕ, ನಮ್ದು ಹಳೆ ಆಗ್ಲೇನೆ ಬಂದ್ವಿ. ಲಕ್ಷ್ಮಿ ಅಕ್ಕನೇ ಲೇಟ್ಗೆ ಮಾಡ್ತಾ ಇದ್ದಾರೆ. ಹಾ, ಯಾವ ಸೀರೆ ಉಡ್ಕೊಳ್ಳೋಣ, ಉಟ್ಕೊಂಡಿರೋದು ಚೆನ್ನಾಗಿದ್ಯೋ ಇಲ್ವೋ ಅಂತ ಹೇಳಿ ಕೇಳ್ಕೊಂಡು ನಿಂತಿದ್ದಾರೆ. ಯಾರೋ ಕ್ಯಾಮ್ರಾದವ್ರು ಬರ್ತಾರಂತೆ, ಟಿವಿಲೆಲ್ಲ ಬರ್ತೀನಿ, ಅದಕ್ಕೆ ಒಳ್ಳೆ ಸೀರೆ ಉಟ್ಕೊಂಡು ಮೇಕಪ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮೀಂದು ಅಕ್ಕ. ಹಾ.
ಹ್ಞೂ, ಬರ್ತಾರೆ ಬರ್ತಾರೆ. ಏ ಲಸ್ಮಕ್ಕ, ಹೋಗು, ಯಾರಾದ್ರೂ ಬರ್ಲಿ ಹೇಳು, ಎಂತ ಸೀರೆನಾದ್ರೂ ಆಗ್ಲಿ ಹೇಳು. ಹಾ, ಇದೇನೇನು ಹಬ್ಬ ಅಲ್ಲ, ಮದ್ವೆ ಅಲ್ಲ, ಶೋಭನ ಅಲ್ಲ. ಹಾ, ಯಾವ್ದೋ ಒಂದ ಉಡ್ಕೊಂಡ್ ಬಾ ಹೋಗು. ಇವಾಗ ಉಡ್ಕೊಂಡಿರೋದೇ ಚೆನ್ನಾಗೈತೆ, ಸುಮ್ಮನ ಬಾ. ಐಡೆಂಟಿ ಕಾರ್ಡ್ ತಕೊಂಡು ಹೋಗನ್ ಜಲ್ದು. ನಡೀರೆ ಬಾನು, ಭಾಗ್ಯಮ್ಮನ, ಹೋಗ ನಂಗೆ ಇವಳು ನಿಧಾನಕ್ಕೆ ಬರ್ಲಿ. ಹಾ.
ಅಯ್ಯೋ ಗುಂಡಕ್ಕಯ್ಯೋ, ನಾನು ಸೀರೆ ಇದೇ ಇರ್ಲಿ ಹೇಳು, ಒಂದಿಟ್ಟು ಮೇಕಪ್ ಮಾಡ್ಕೊಂಡ್ ಬರ್ತೀನಿ ಇರು. ಒಂದಿಟ್ಟು ಫ್ಯಾರನ್ ಲವ್ಲಿ ಪೌಡರ್ ಹಾಕೊಂಡು ಬರ್ತೀನಿ, ನೀವು ಹಂಗ ಹೋಗ್ತಾ ಇರಿ, ನಿಮ್ಮ ಹಿಂದೆನೆ ಬರ್ತೀನಿ ಜಲ್ದು. ಹಾ.
ಹ್ಞೂ ಸರಿ ಅಮ್ಮ, ನಾವು ಹೋಗ್ತಿರ್ತೀವಿ ಬಾ. ನಿಂದಾಗಲ್ಲ, ನಿನ್ನ ಕಾಯ್ಕೊಂಡ್ ಕೂತ್ಕೊಂಡ್ರೆ ನಾವು ಇಲ್ಲೇ ಇರ್ಬೇಕಾಗುತ್ತೆ ಬೈಕ್ ಆಗತ್ತಕ್ಕ. ಬರ್ರಿ, ನಾವು ಹೋಗೋಣ, ಅವಳು ನಿಧಾನಕ್ಕೆ ಬರ್ಲಿ ಮೇಕಪ್ ಮಾಡ್ಕೊಂಡು, ಮೇಕಪ್ ಪ್ರಾಣಿಯವಳು.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ ಗುಂಡಕ್ಕಯ್ಯೋ, ಈ ಸಂಜೆ ಬಂದೇವ್ರ ಆಲೆ ನಮ್ಮೂರ ಓಟ್ ಹಾಕಕ್ಕೆ. ನಾನಿನ್ನ ನಾ ಇಟ್ಟತ್ಕೆ ಇನ್ ಯಾರು ಬಂದಿರ್ತಾರೆ ಅಂತ ತಿಳ್ಕೊಂಡಿದ್ದೆ. ಹ್ಮ್, ಆಲೆ ನೋಡು, ಕ್ಯೂ ಎಷ್ಟುದ್ದ ಬೆಳೆದೈತೆ. ಆ ನಾವೇ ನನ್ನ ಇಲ್ಲ, ಇನ್ನ ಅಲ್ಲೇ ಲಸ್ಮಕ್ಕಂತ ನಿಂತ್ಕೊಂಡಿದ್ರೆ ಅಷ್ಟೇನೆ, ಇನ್ನ ಲೇಟ್ ಆಗೋದು ಓಟ್ ಹಾಕೋದು. ಹಾ. ಅಯ್ಯೋ ಬಾಗಿಂದ ಅಕ್ಕ, ಟಿವಿಯವರು ಬಂದಿರೋ ತರ ಇದ್ದಾರೆ. ಕ್ಯಾಮ್ರಾ ಮತ್ತೆ ಮೈಕ್ ಹಿಡ್ಕೊಂಡ್ ಬಂದಿದ್ದಾರೆ ನೋಡಿ, ಏನಾದ್ರೂ ಕೇಳ್ಬೋದು ಅನ್ಸುತ್ತೆ. ಲಕ್ಷ್ಮೀಂದ ಅಕ್ಕ ಅದಕ್ಕೆ ಹೊಸ ಸೀರೆ ಉಡ್ಕೊಂಡು ಮೇಕಪ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದು. ಹಾ.
ನಮಸ್ಕಾರ ಆಂಟಿ, ನೀವು ಓಟ್ ಹಾಕಕ್ ಬಂದಿದ್ದೀರಾ? ನಿಮ್ಮ ಹೆಸರೇನು ಅಂತ ಹೇಳ್ಬೋದಾ?
ಹೌದು ಕಣಪ್ಪ, ನನ್ನ ಹೆಸರು ಭಾಗ್ಯಮ್ಮ ಅಂತ ಹೇಳಿ. ಹಾ, ನೀವು ಯಾವ ಟಿವಿಯವರು?
ನಾವು ಪಬ್ಲಿಕ್ ಟಿವಿಯಿಂದ ಬಂದಿದ್ದೀವಿ. ಹಾ, ಹಳ್ಳಿಲಿ ತುಂಬಾ ಜನ ಇಂಟ್ರೆಸ್ಟ್ ಕೊಟ್ಟು ಓಟ್ ಹಾಕ್ತಾರೆ, ಆದ್ರೆ ಟೌನಲ್ಲೇ ಓಟ್ ಹಾಕೋದಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾ.
ಹೌದಾ, ರಂಗಣ್ಣವ್ರ ಟಿವಿನಾ? ಹಾ, ಅಯ್ಯಯ್ಯೋ, ರಂಗಣ್ಣವ್ರ ಅಂದ್ರೆ ನಮಗೆ ತುಂಬಾ ಇಷ್ಟ. ಹಾ, ಯಾರನ್ನ ತಪ್ಪು ಮಾಡಿದ್ರೆ ಸರ್ ಸರಿಯಾಗಿ ಹೋಗಿತಿರ್ತಾರ ಅವರು. ನಾವು ದಿನ 9 ಗಂಟೆಗೆ ನೋಡ್ತಲೇ ಇರ್ತೀವಿ ಕಣಪ್ಪ ನಿಮ್ ಟಿವಿನ. ಹಾ, 9 ಗಂಟೆಯಿಂದ 10 ಗಂಟೆ ತಕ ಏನು ನೋಡಲ್ಲ, ನಮ್ಮ ಮನೆಗೆ ಎಲ್ಲಾರು ನೋಡ್ತಿರ್ತೀವಿ. ಹಾ, ನಾವಂತೂ ನಗ್ತಿರ್ತೀವಿ ರಂಗಣ್ಣ ಒಬ್ಬೊಬ್ರು ಕ್ಲಾಸ್ ತಕೊಂಡಾಗ. ಹಾ, ಬೋಲ್ ಚೆನ್ನಾಗಿ ನಡೆಸ್ಕೊಡ್ತಾರೆ. ಹಾ, ಅಂತಾರ ಇರ್ಬೇಕು ಅವಳು ಟಿವಿಗೆ.
ಹೌದಾ, ಸರಿ ಆಯ್ತು. ರಂಗಣ್ಣವ್ರಿಗೆ ಈ ವಿಷಯ ಮರಿದಂಗೆ ಹೇಳ್ತೀನಿ. ತುಂಬಾ thank you ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹಾಗೆ ಈ ಎಲೆಕ್ಷನ್ನಲ್ಲಿ ಓಟ್ ಹಾಕೋದೇ ಇಲ್ಲ ಕೆಲವರು ಓದಿರೋರು, ಟ್ರಿಪ್ ಅಲ್ಲಿ ಟ್ರಿಪ್ಪು ಅಂತ ಹೇಳಿ ಅಲ್ಲಿ ಇಲ್ಲಿ ಹೋಗ್ತಾರೆ, ರಜೆ ಇದೆ ಅಂತೇಳಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಎಲ್ಲರೂ ಓಟ್ ಹಾಕ್ಬೇಕು. ಓಟ್ ಹಾಕ್ಬಿಟ್ಟು ನೀವೆಲ್ಲಗಾದ್ರೂ ಹೋಗಿ. ಹಾ, ಹಳ್ಳಿ ಜನನೇ ಪರವಾಗಿಲ್ಲ, ಮೊದ್ಲು ಓಟ್ ಹಾಕ್ ಬರ್ತೀವಿ ಅಂತ ಹೇಳಿ ಹೋಗ್ತಾರೆ. ಆದ್ರೆ ಸಿಟಿಲಿ ಓದ್ಕೊಂಡಿದ್ದಾರಲ್ಲ ಅವ್ರೇನೆ, ನಾವು ಓಟ್ ಹಾಕೋದ್ರಿಂದ ಏನ್ ದೇಶ ಉದ್ಧಾರ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ತಿಳ್ಕೊಂಡು ಓಟ್ ಹಾಕ್ದಂಗೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗ್ತಾರೆ. ಅದು ತಪ್ಪು ಅಂತ ಹೇಳ್ತೀನಿ. ಹಾ, ಹಳ್ಳಿ ಜನಕ್ಕೆ ಇರೋವಷ್ಟು ಜ್ಞಾನ ಸಿಟಿಯವ್ರಿಗೆ ಇಲ್ಲ. ಹಾ, ಅದಕ್ಕೇನೆ ವರ್ಷ ವರ್ಷನ ಬೆಂಗಳೂರು ಸಿಟಿಗೆ ಪರ್ಸೆಂಟೇಜ್ ಕಡಿಮೆ ಇರುತ್ತೆ, ವೋಟಿಂಗ್ ಪರ್ಸೆಂಟೇಜ್. ಎಲ್ಲರೂ ಪ್ರತಿಯೊಬ್ರು ವೋಟ್ ಮಾಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ಅಯ್ಯೋ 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 ಅಯ್ಯೋ, ನನಗಿನ ಮುಂದೆ ಬಂದು ಸೋಡಾ ಬುಡ್ಡಿ ನೋಡು, ಕ್ಯಾಮ್ರಾ ಮುಂದೆ ಹೆಂಗ್ ಕೊಚ್ಕೊಂತ ಇದ್ದಾಳೆ. ಹಾ, ಅದು ಇದು ಅಂತೇಳಿ ಬಿಲ್ಡಪ್ ಕೊಟ್ಕೊಂಡು ನಾನು ಬಂದಿದೆ ನನ್ನೇ ಮಾತಾಡ್ಸಾರು ಅನ್ಸುತ್ತೆ. ಹಾ.
ಹೌದಾ, thank you madam. Madam ನೀವು ಮುಂದೆ ಬನ್ನಿ, ಕೊನೆಯಲ್ಲಿ ಇದ್ದೀರಲ್ಲ ಅವರು.
ನಾನಾ ಸರ್ ಬಂದೇ ಇರಿ. ಹಾ, ಅವಳೊಂದಿಟ್ಟು ಮೇಕಪ್ ಮಾಡ್ಕೊಂಡಿರತ್ತೆ, ಅವಳನ್ನ ಮೇಡಮ್ ಅಂತ ಇದ್ದಾನೆ ಹುಡುಗ. ನೋಡ್ದ, ನಾನು ಮಾತ್ರ ಆಂಟಿ ಅಂತ ಮಾತಾಡಿಸ್ತಾ. ಲಸ್ಮಕ್ಕು ನೋಡ್ದೆ ಇರ್ತೀನಿ, ಮೇಡಮ್ ಅಂತ ಮುಂದೆ ಬರ್ರಿ ಅಂತ ಕರಿತಾ ಇದ್ದೇನೆ. ನಮಸ್ಕಾರ ಸರ್, ನಾನೇ ಲಸ್ಮಕ್ಕ ಅಂತ ಹೇಳಿ ನನ್ನ ಹೆಸರು. ಹಾ, ನೀವು ಪಬ್ಲಿಕ್ ಟಿವಿ ಅವರಾ? ಪಬ್ಲಿಕ್ ಟಿವಿ ರಂಗಣ್ಣನ ಫ್ಯಾನು ನಾನು. ಹಾ, ಮರಿದಂಗೆ ಹೇಳ್ಬಿಡ್ರಿ ಅವರಿಗೆ. ಹಾ.
ಓಕೆ, thank you madam, ಮರಿದಂಗೆ ತಿಳಿಸ್ತೀನಿ. ಈ ಓಟಿನ ಬಗ್ಗೆ ನೀವೇನು ಹೇಳ್ತೀರಾ? ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ, ನಾವೊಬ್ಬರು ಓಟ್ ಹಾಕೋದ್ರಿಂದ ಏನು ಪ್ರಯೋಜನ ಆಗುತ್ತೆ, ಹಾಂ ನಮ್ಮ ಸಾಲ ಏನು ತೀರ್ಬಿಡುತ್ತಾ, ನಾವೇನು ಶ್ರೀಮಂತರಾಗ್ತೀವಾ ಅಂತ ಹೇಳಿ ತಿಳ್ಕೊಂತಾರೆ ಕೆಲವರು. ಅದು ವಿದ್ಯಾವಂತರೇ ಹಂಗಂತ ತಿಳ್ಕೊಂತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಇದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು, ಇದನ್ನ ಯಾರೂನು ಮಿಸ್ ಮಾಡ್ಕೋಬಾರ್ದು ಸರ್. ಎಲ್ಲರೂ ವೋಟ್ ಮಾಡ್ಬೇಕು. ಹಾ, ಅದೇನೋ ಹೇಳ್ತಾರಲ್ಲ, ಹನಿ ಹನಿ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ ಅಂತ ಹೇಳಿ. ಹಾ, ಹಂಗೇನೆ ಎಲ್ಲರೂ ವೋಟ್ ಹಾಕಿದ್ರೇನೆ ಹಾ ನಮ್ಮ ಪ್ರಜಾಪ್ರಭುತ್ವ ಉಳಿಯೋದು. ಆದ್ರಿಂದ ನಾವು ನಮ್ಮೂರಲ್ಲೂ ಪ್ರತಿಯೊಬ್ಬರಿಗೂ ಓಟ್ ಹಾಕಿ ಅಂತ ಹೇಳಿ ಹಾಕಿಸ್ತಾ ಇದೀವಿ. ಎಲ್ರಿಗೂ ಹೇಳ್ಬಿಟ್ಟು ಮನೇಲಿ ಇರತಕ್ಕಂಥ ವಯಸ್ಸಾಗಿರೋರು, ಅಂಗವಿಕಲರನ್ನು ಎಲ್ಲರನ್ನು ಕರ್ಕೊಂಬಂದು ಓಟ್ ಹಾಕಿಸ್ತಾ ಇದ್ದಾರೆ. ಆಟೋದಲ್ಲಿ, ಆಮೇಲೆ ಕೆಲವರು ಕಾರಲ್ಲಿ ಕರ್ಕೊಂಬಂದು ವಯಸ್ಸಾಗಿರ್ತಕ್ಕಂಥ ಮುದುಕರು ಸಹ ಬಂದು ಓಟ್ ಹಾಕ್ತಾ ಇದ್ದಾರೆ ನಮ್ಮೂರಲ್ಲೂ. ಪ್ರತಿಯೊಬ್ರು ಓಟ್ ಹಾಕ್ರಿ ಅಂತೇಳಿ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ನೋಡ್ದ ಬಗ್ಗಿಂದ ಹಕ್ಕ, ಲಕ್ಷ್ಮೀಂದ ಹಕ್ಕ, ಇದಕ್ಕೆ ಅನ್ಸುತ್ತೆ ಒಳ್ಳೆ ಸೀರೆ ಹುಡ್ಕೊಂಡು ಮೇಕಪ್ ಮಾಡ್ಕೊಂಡು ಬಂದಿರೋದು. ನೋಡಿ, ಅವರು ಟಿವಿ ಅವರು ಲಕ್ಷ್ಮೀಂದ ಹಕ್ಕಾಗೆ ಹೆಂಗ್ ಕೇಳ್ತಾ ಇದಾರೆ ಪ್ರಶ್ನೆನ. ಅವ್ರು ಬಂದ ತಕ್ಷಣ ಮೇಡಮ್ ಮೇಡಮ್ ಅಂತ ಯಾವ ತರ ಮಾತಾಡ್ತಾರೆ ಅಂತ ಅದಕ್ಕೆ ಅನ್ಸುತ್ತೆ ಲಕ್ಷ್ಮೀಂದ ಹಕ್ಕ ಮೇಕಪ್ ಮಾಡ್ಕೊಂಡ್ ಬಂದಿರೋದು. ಹಾ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಮೇಡಮ್, ತುಂಬಾ ಧನ್ಯವಾದಗಳು ನಿಮಗೆ.
Thank you sir, ನಿಮಗೂ ಕೂಡ.
ನಮಸ್ಕಾರ ಅಜ್ಜಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಗುಂಡಮ್ಮ ಅಂತ ಕಣಪ್ಪ. ಹಾ.
ಹೌದಾ, ನಿಮ್ಗೆ ಎಷ್ಟು ವರ್ಷ ವಯಸ್ಸು?
ನನಗೆ ಇವಾಗ ಒಂದು 70 ವರ್ಷ ಆಗಿರ್ಬೇಕೇನಪ್ಪ. ಹಾ.
ಹೌದಾ ಅಜ್ಜಿ, ಈ ವಯಸ್ಸಲ್ಲೂ ನೀವು ಕ್ಯೂ ಅಲ್ಲಿ ನಿಂತ್ಕೊಂಡು ಓಟ್ ಹಾಕಕ್ ಬಂದಿದ್ದೀರಲ್ಲ, ತುಂಬಾ ಗ್ರೇಟ್ ಅಜ್ಜಿ, ನೀವು ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅನ್ಸುತ್ತೆ. ಹಾ, ಕೆಲವರು ಹುಡುಗರು ಅಂತಾರೆ ಓಟ್ ಹಾಕಕ್ ಬರಲ್ಲ, ಅವ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಪ್ರತಿಯೊಬ್ಬರು ಓಟ್ ಹಾಕ್ಬೇಕು, ವಯಸ್ಸಾಗಿರೋರಾಯ್ತು, ಹುಡುಗರಾಯ್ತು, ಹುಡುಗಿಯರಾಯ್ತು, ಎಲ್ಲರೂ ಓಟ್ ಹಾಕಿ ಅಂತೇಳಿ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ.
ಸರಿ ಅಜ್ಜಿ, ನಿಮ್ಮ ಅಭಿಪ್ರಾಯಕ್ಕೆ ಧನ್ಯವಾದಗಳು.
ನಾವೆಲ್ಲರೂ ಓಟ್ ಹಾಕ್ತಾ ಇದ್ದೀವಿ. ಹಳ್ಳಿ ಜನ ತುಂಬ ಜನ ಓಟ್ ಹಾಕ್ತಾರೆ, ಸಿಟಿಲೇ ಹಾಕೋದಿಲ್ಲ ಅಂತ ಹೇಳಿ ತುಂಬ ಹೇಳ್ತಾ ಇರ್ತಾರೆ, ಟಿವಿಲಿ ತೋರಿಸ್ತಾ ಇರ್ತಾರೆ. ಯಾವುದೇ ಎಲೆಕ್ಷನ್ ಆದ್ರೂ ಬೆಂಗಳೂರು ಅಂತ ಸಿಟಿಲಿ ಕಡಿಮೆ ವೋಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಿಟಿಲಿರೋರು ವೋಟ್ ಮಾಡಿ, ಎಲ್ಲರೂ ಪ್ರತಿಯೊಬ್ಬರು ವೋಟ್ ಮಾಡಿ ಅಂತ ಹೇಳಿ ಕೇಳಿಕೊಂಡು ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ನೀವು ಯಾರ್ಯಾರು ವೋಟ್ ಮಾಡಿದ್ದೀರಾ ಅದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.